ಈ ಸಸ್ಯಾಹಾರಿ ಮತ್ತೆ ಮಾಂಸಾಹಾರಿಲಿ ನಮ್ಮ ದೇಹಕ್ಕೆ ಆಗ್ಲಿ, ನಮ್ಮ ಮೈಂಡ್ಗೆ ಆಗ್ಲಿ, ಸೋಲ್ಗೆ ಆಗ್ಲಿ, ಸ್ಪಿರಿಚುವಲ್ಗೆ ಆಗ್ಲಿ, ಸೊ ಈ ಎರಡು ಆಹಾರದಲ್ಲಿ ಯಾವ್ದು ಬೆಸ್ಟ್ ಅಂತ ಅನ್ಸುತ್ತೆ ಗುರುಜಿ?
ಹ್ಞೂ ಹ್ಞೂ
ಯಾಕಂದ್ರೆ ನನ್ಗೊಂದು ಕನ್ಫ್ಯೂಸ್ ಮೈಂಡ್ ಇದೆ.
ಹ್ಞೂ ಹ್ಞೂ
ಸೊ ತುಂಬಾ ಸತಿ ಆ ನಾನ್ ವೆಜ್ ನ ತಿನ್ನೋದನ್ನ ಬಿಡ್ಬೇಕು, ಏ- ಅದ್ ಬಿಟ್ಟಾಗ ಏನಾರು ಒಂದ್ ಸ್ಯಾಕ್ರಿಫೈಸ್ ಮಾಡಿ ಏನೋ ಒಂದ್ ಪ್ಯೂರಿಟಿ ಮಾಡ್ಕೋಬೇಕು ನಮ್ ದೇಹನ, ನಮ್ ಮೆಂಟಲಿನ ಅಂತ ಟ್ರೈ ಮಾಡ್ತಿರ್ತೀನಿ.
ಹ್ಞೂ ಹ್ಞೂ
ಬಟ್ ಕನ್ಫ್ಯೂಸ್ ಮೈಂಡ್ ಇರೋದ್ರಿಂದ ಒಂದು ಡಿಸಿಷನ್ ತಗೊಳಕ್ ಆಗ್ತಾ ಇಲ್ಲ.
ಓಕೆ,
ಸೊ ನಿಮ್ ಕಡೆಯಿಂದ ಏನಾದ್ರು ಸಲಹೆ ಸಿಗ್ಬೋದಾ ಇದ್ರ ಬಗ್ಗೆ?
ಖಂಡಿತವಾಗ್ಲು ಮಿತ್ರ. ಏನು ಹೆಸರು?
ಹರ್ಷ ಅಂತ ಗುರುಜಿ, ಹರ್ಷ.
ಹರ್ಷ. ಓಕೆ, ನೀನು ಗುಂಡೊಡಿಸ್ಬಿಟ್ಟಿದ್ಯಾ ಲಾಸ್ಟ್ ಟೈಮ್.
ಹ್ಮ್. ಹಾ, ಹೌದು ಗುರುಜಿ, ತಿರುಪತಿಗೆ ಹೋಗಿ.
ಲಾಸ್ಟ್ ಟೈಮ್ ಅಂದಾಗ ಹೇರ್ ಸ್ಟೈಲ್ ಸಖತ್ತಾಗಿತ್ತು. ವಂಡರ್ಫುಲ್. ಓಕೆ ಹರ್ಷ.
ಆಕ್ಚುಲಿ ಗುರುಜಿ, ಒಂದ್ thanks ಹೇಳ್ಬೇಕು. ನೀವು ಲಾಸ್ಟ್ ಟ್ರೈನಿಂಗ್ ಅಲ್ಲಿ ಒಂದು ಒಂದು ಮೀಟಿಂಗ್ ಅಲ್ಲಿ ನೀವು ಐದು ಬಲ ಬಗ್ಗೆ ಹೇಳಿದ್ರಿ.
ಹೌದು
ದೇವ ಬಲ, ದಾನ ಬಲ, ಮತ್ತೆ ಅಪ್ಪ ಅಮ್ಮನ್ ಬಲ ಅಂತ ಎಲ್ಲ ಹೇಳಿದ್ರಲ್ಲ.
ಹೌದು.
ಆಕ್ಚುಲಿ ನಾನು ಸಿಕ್ಸ್ ಇಯರ್ಸ್ ಆಗಿತ್ತು ತಿರುಪತಿಗೆ ಹೋಗಿ.
ಹ್ಞೂ ಹ್ಞೂ
ನಿಮ್ದು ಮೀಟಿಂಗ್, ನಿಮ್ದು ಯಾವಾಗ ನಿಮ್ದು ಒಂದು ಲಾಸ್ಟ್ ಒಂದು ಮೀಟಿಂಗ್ ಅಟೆಂಡ್ ಮಾಡಿದೆ, ನೀವು ಆ ಬಲದ ಬಗ್ಗೆ ಹೇಳಿದಾಗ ನನ್ಗೆ ಅನ್ನಿಸ್ತು ದೇವಸ್ಥಾನಕ್ಕೆ ಹೋಗ್ಲೇಬೇಕು ಅಂತ. ಒಂದು ಟೂ ಮಂತ್ಸ್ ಆಯ್ತು ದೇವಸ್ಥಾನಕ್ಕೆ ಹೋಗಿ. ಆ ದೇವಸ್ಥಾನಕ್ಕೆ ಹೋಗ್ ಬಂದ್ಮೇಲೆ ನನ್ಗೆ ತುಂಬಾ ಚೇಂಜಸ್ ಗಳು ಕಾಣಿಸಿದೆ ಗುರುಜಿ.
Very good, super, wonderful. ಬೇಕೇ ಬೇಕು ಖಂಡಿತವಾಗ್ಲೂ. ಆ ದೈವದ ಬಲ ಕೂಡ ನಮಗೆ ಅತ್ಯವಶ್ಯಕವಾಗಿ ಬೇಕೇ ಬೇಕು.
ಯಾಕೆ ಮುನ್- ಮುಂಚೆ ಅಷ್ಟು ನಂಬ್ತಾ ಇರ್ಲಿಲ್ಲ. ದೇವ್ರು, ನಾನ್ ಒಳ್ಳೆ ಕೆಲ್ಸ ಮಾಡ್ತಾ ಇದೀನಿ, ಮತ್ತೆ ನಾನು ಒಳ್ಳೆತನದಲ್ಲಿ ಇದೀನಲ್ಲ, ನನ್ಗೆ ಯಾಕೆ ದೇವ್ರು, ನಾನ್ ಮಾಡ್ತಿರೋ ಕೆಲ್ಸನೇ ದೇವ್ರು ಅನ್ನೋ ಮೈಂಡ್ ಸೆಟ್ ಅಲ್ಲಿ ಜಾಸ್ತಿ ತಲೆ ಕೆಡ್ಸ್ಕೊಂಡಿರ್ಲಿಲ್ಲ.
<laughs> ಓಕೆ,
ಬಟ್ ನೀವ್ ಹೇಳಿದ್ಮೇಲೆ ಅಲ್ಲಿ ಹೋಗ್ ಬಂದ್ಮೇಲೆ ನನ್ಗೆ ಚೇಂಜಸ್ ಗಳು ಕಾಣಿಸಿದೆ.
very good, very good ಮಿತ್ರ. ಖಂಡಿತವಾಗ್ಲೂ ಹೇಳ್ತೀನಿ. ಸೊ ತಿನ್ನೋ ವಿಚಾರದಲ್ಲಿ ಬಂದರೆ ಈ ವೆಜ್ಜು ನಾನ್ ವೆಜ್ಜು ಅನ್ನೋದು ನನಗೆ ಅರ್ಧಂಬರ್ಧ ಮಾಹಿತಿ ಕೊಟ್ಟು ಅಭ್ಯಾಸ ಇಲ್ಲ. ಆದ್ದರಿಂದ ಅದನ್ನು ಸಂಕ್ಷಿಪ್ತವಾಗಿ ಹೇಳ್ತೀನಿ. ಲೈವಲ್ಲಿ ಕೆಲವೊಂದು ರಿಸ್ಟ್ರಿಕ್ಷನ್ ಇರೋದ್ರಿಂದ ಹೇಳೋಕ್ಕಾಗಲ್ಲ. ಇಲ್ಲೇನು ರಿಸ್ಟ್ರಿಕ್ಷನ್ ಇಲ್ಲ, ಯಾರು ಬೇಕು ಪೂರ್ತಿಯಾಗಿ ಹೇಳ್ಬೋದು. ಆದ್ದರಿಂದ ಅದು ಸ್ಟಾರ್ಟಿಂಗಿಂದನೂ ಹೇಳ್ಬಿಡ್ತೀನಿ. ಯಾಕೆ ನಾನ್ ವೆಜ್ ಹೆಂಗೆ ಸ್ಟಾರ್ಟ್ ಆಯಿತು ಅಂತಂದರೆ, ನಮಗೆಲ್ಲರಿಗೂ ಗೊತ್ತಿರೋ ಆದಿಮಾನವರು ನಾವೆಲ್ಲ, ಅನಾಗರಿಕರು, ಅವಿದ್ಯಾವಂತರು. ಈಗ ನಾಗರಿಕತೆ ಬಂದಿದೆ. ಸೊ ರಾಜರ ಕಾಲದಿಂದ ಪ್ರಜಾಪ್ರಭುತ್ವಕ್ಕೆ ಬಂದಿದ್ದೀರಿ. ಸೊ ತಂತ್ರಜ್ಞಾನ, ವಿಜ್ಞಾನ ಎಲ್ಲ ಬೆಳೆದಿದೆ. ಆದ್ದರಿಂದ ಹಿಂದಿನ ಕಾಲದಲ್ಲಿ ಒಂದೊಂದು ಭೂಮಂಡಲದ ಹಲವಾರು ಭಾಗಗಳಲ್ಲಿ ಬೇರೆ ಬೇರೆ ರೀತಿ ಪದ್ಧತಿಗಳಿದ್ವು. ಉದಾಹರಣೆಗೆ ಅರಬ್ ಕಂಟ್ರಿಲಿ ಬರೀ ಸಮುದ್ರನೇ ಇದೆ, ಅಂದರೆ ಮರಳುಗಾಡಿದೆ. ಬರೀ ಮರಳುಗಾಡಲ್ಲಿ ಏನು ಬೆಳಿತೀರಾ? ಅಲ್ಲೇನೋ ಖರ್ಜೂರ ಬೆಳೆಯುತ್ತೆ, ಅದೇನೋ ಪಾಪಸ್ಕಳ್ಳಿ ಥರ ಇದೆ. ಒಂದು ನಾಲ್ಕೈದು ಗಿಡಗಳು ಬಿಟ್ಟರೆ, ಒಂದು ಹತ್ತು ಹದಿನೈದು ಗಿಡ ಬಿಟ್ಟರೆ ಇನ್ನೇನು ಅಲ್ಲಿ ಬೆಳೆಯೋದಕ್ಕೆ ಸಾಧ್ಯವಿಲ್ಲ. ಅಲ್ಲಿ ಏನು ಮಾಡ್ತಾರೆ, ಮರಳುಗಾಡಲ್ಲಿ ಬದುಕುವಂತಹ ಕೆಲವೊಂದು ಪ್ರಾಣಿಗಳನ್ನು ಭಗವಂತ ಸೃಷ್ಟಿ ಮಾಡಿರೋದ್ರಿಂದ ಒಂಟೆ, ಅಲ್ಲಿ ಒಂಟೆ ಮಾಂಸ ತಿಂತಾರೆ, ಮೊಲಗಳಿರ್ತವೆ. ಸೊ ಮೊಲದ ಮಾಂಸಗಳನ್ನ ತಿಂತಾರೆ ಕೆಲವರು. ಏನೇನಲ್ಲಿ ಪ್ರಾಣಿಗಳು ಸಿಗ್ತವೆ ಅದನ್ನೆಲ್ಲ ಒಡೆದು ತಿನ್ನುವಂಥ ಪ್ರಯತ್ನ ಮಾಡ್ತಾರೆ. ಅದಕ್ಕೋಸ್ಕರ ಅವರು ಬೆಳ್ಕೊಂಡು ತಿನ್ನೋಕ್ಕೆ ಶಕ್ತಿ ಇಲ್ಲ, ಅದಕ್ಕೆ ನಾನ್ ವೆಜ್ ತಿನ್ನೋಕ್ಕೆ ಶುರು ಮಾಡಿದ್ರು.
ಇನ್ನು ನಮ್ಮ ಸಹ್ಯಾದ್ರಿ ಅಂದರೆ ಕರ್ನಾಟಕದಲ್ಲಿ ಬಂದರೆ ಭಾರತದಲ್ಲ ಕೆಲವೊಂದು ಪ್ರದೇಶಗಳಲ್ಲಿ, ಕೆಲವೊಂದಲ್ಲ ಒಂದು ಏಯ್ಟಿ ಪರ್ಸೆಂಟ್ ಸಮೃದ್ಧವಾದಂತಹ ನಮ್ಮ ನಾಡು, ಎಲ್ಲ ಕಡೆಯೂ ಅಷ್ಟೇ ನಮ್ಮ ದೇಶ. ಇಲ್ಲಿ ನೀವು ಏನೇನು ಬೆಳಿತೀರ, ಅಕ್ಕಿ, ರಾಗಿ, ಗೋಧಿ, ತರಕಾರಿಗಳು, ಹಣ್ಣು, ಹಂಪ್ಲ, ಅಬಾ ಅಬಾ ಅಬಾ, ಒಂದಲ್ಲ ಎರಡಲ್ಲ ನೂರಾರು ಸಾವಿರಾರು ಲಕ್ಷಾಂತರ ವೆರೈಟಿಗಳನ್ನ ಬೆಳಿಬಹುದು. ಆದ್ದರಿಂದ ಇಲ್ಲಿರೋರು ಏನು ಮಾಡಿದ್ರು, ವೆಜಿಟೇರಿಯನ್ ಆದರು. ಅಲ್ಲಿರೋರು ಏನು ಮಾಡಿದ್ರು, ಪಾಪ ನಾನ್ ವೆಜ್ ಮಾಡಿದ್ರು, ನಾನ್ ವೆಜ್ ಆದರು. ಅಂದರೆ ಅವ್ರಿಗೆ ನಾನ್ ವೆಜ್ ತಿನ್ನಬೇಕು ಅಂತ ಇಷ್ಟ ಇಲ್ಲ, ಬಟ್ ಪರಿಸ್ಥಿತಿ ಅನಿವಾರ್ಯದ, ಬದುಕಲೇಬೇಕು ಅಂದರೆ ಮನುಷ್ಯನಿಗೆ ಊಟ ಬಟ್ಟೆ ಸೂರು ಅತ್ಯವಶ್ಯಕವಾಗಿ ಬೇಕೇ ಬೇಕು. ಆ ಊಟ ಬಟ್ಟೆ ಸೂರು ಆ ಒಂದು ಪ್ರಾಂತ್ಯಕ್ಕೆ ಅನುಗುಣವಾಗಿ ನಾವು ಮಾಡ್ತಾ ಹೋಗಿದ್ರೆ ಹೊರತು ಖಂಡಿತವಾಗ್ಲೂ ಇದರಲ್ಲಿ ಏನು ತಪ್ಪು ಸರಿ ಅಂತಿಲ್ಲ. ಆದರೆ ಈಗ ಸಂಚಾರಿ ವ್ಯವಸ್ಥೆ ಅತ್ಯದ್ಭುತವಾಗಿ ಬೆಳೆದಿರೋದ್ರಿಂದ ಇಡೀ ಭೂಮಂಡಲದಲ್ಲಿ ಯಾವ್ಯಾವ ಪ್ರದೇಶದಲ್ಲಿ, ಪ್ರಾಂತ್ಯದಲ್ಲಿ, ದೇಶದಲ್ಲಿ ಏನೇನು ಸಿಗುತ್ತೆ ಅದು ಎಲ್ಲ ಕಡೆನೂ ಸಿಗುತ್ತೆ. ಹಿಂಗೆ ಅನ್ನೋ ಅಷ್ಟರಲ್ಲಿ ಬಂದ್ಬಿಡ್ತದೆ. ಹೆವಿ ಸ್ಪೀಡ್ ಅಮೆಝಾನ್ದು ಯಾವುದೋ ಒಂದು ನೆಕ್ಸ್ಟ್ ಎ ಅಮೆಝಾನ್ ಅಂತ ಬರ್ತಾ ಇದೆ. ನೀವು ಬುಕ್ ಮಾಡಿ ಕರೆಕ್ಟಾಗಿ ಒಂದು ನಿಮಿಷ ಸಿಕ್ಸ್ಟಿ ಸೆಕೆಂಡಲ್ಲಿ ಬಂದ್ಬಿಡ್ತದೆ ನಿಮ್ಮ ಮನೆ ಹತ್ರ. ಸೊ ಆ ರೀತಿ ವ್ಯವಸ್ಥೆಗಳು ಈಗ ಹೆವಿ ಸ್ಪೀಡ್ ಇರೋದ್ರಿಂದ ಈಗಲೇನು ಆ ಥರ ಅವಶ್ಯಕತೆ ಇಲ್ಲ. ಒಂದು ಕಾಲದಲ್ಲಿ ಅದು ಮೂಲ ಬಂದಿದ್ದಕ್ಕೆ ವೆಜ್ಜು ನಾನ್ ವೆಜ್ ಆಗಿ ಡಿವೈಡ್ ಮಾಡೋದಕ್ಕೆ ಈ ರೀತಿ ಒಂದು ಹಿನ್ನೆಲೆ ಇತಿಹಾಸವನ್ನು ನಾವು ನೋಡಿದ್ರೆ ಈ ರೀತಿ ಇರುತ್ತೆ. ಈಗ ಇಚ್ಛೆಗಳಷ್ಟೇ, ಅಂದರೆ ಬಾಯಿ ರುಚಿಗೋಸ್ಕರ ಕೆಲವರು ವೆಜ್ ತಿಂತಾರೆ, ನಾನ್ ವೆಜ್ ತಿಂತಾರೆ, ಅದು ಅವರವರ ಇಚ್ಛೆಗಳು. ಕೆಲವರು ಈಗ ಏನದು ಕೆಲವುದು ಜಾತಿಗಳು ಅಂತ ಮಾಡ್ಕೊಂಡಿದ್ದಾರೆ ಸಂಪ್ರದಾಯಗಳಲ್ಲಿ. ಕೆಲವರು ಬ್ರಾಹ್ಮಣರು ತಿನ್ನಲ್ಲ, ಆಚಾರಲ್ಲಿ ಎರಡು ವಿಧ, ಒಬ್ಬರು ನಾನ್ ವೆಜ್ ತಿಂತಾರೆ, ಇನ್ನೊಬ್ಬರು ನಾನ್ ವೆಜ್ ತಿನ್ನಲ್ಲ. ಸೊ ಮನೆ ದೇವ್ರುಗಳು ಇರ್ತವೆ, ಅದರಲ್ಲಿ ಒಬ್ಬೊಬ್ಬರು ಯಾವ್ಯಾವ ಮನೆ ದೇವ್ರು ಇರ್ತವೆ, ಈ ಮನೆ ದೇವ್ರು ತಿನ್ನಂಗಿಲ್ಲ, ಈ ಮನೆ ದೇವ್ರು ತಿನ್ಬೋದು ಅಂತ ಏನೋ ಶಾಸ್ತ್ರ ಸಂಪ್ರದಾಯಗಳೆಲ್ಲ ಮಾಡ್ಕೊಂಡಿರ್ತಾರೆ. ಬಟ್ ಅದು ಒಂದು ಕಾಲ ಆಯ್ತು, ಇವಾಗ ಅವೆಲ್ಲ ಏನಿಲ್ಲ, ಎಲ್ಲರೂ ತಿಂತಾರೆ, ತಿನ್ನೋರು ಬಿಟ್ಬಿಡ್ತಾರೆ. ಹಂಗಿರೋದ್ರಿಂದ ಅದು ಅವ್ರವ್ರ ಇಚ್ಛೆ. ಇದು ಸಹಜವಾಗಿ ಅದು ಬೆಳೆದು ಬಂದಂಥ ರೀತಿ. ಅದ್ರ ಜೊತೆಗೆ ಇನ್ನೊಂದು ಪ್ರಶ್ನೆ ಕೇಳಿದ್ರೆ ಅದಕ್ಕೂ ಉತ್ತರ ಕೊಟ್ಬಿಡ್ತೀನಿ. ಸೇಮ್ ಇದೇ ಥರನೇ ಯಾಕೆ ಮನುಷ್ಯನ ಸತ್ತ ಮೇಲೆ ಕೆಲವರು ಸುಡ್ತಾರೆ, ಕೆಲವರು ಉಳ್ತಾರೆ ಅಂದರೆ ಇದಕ್ಕೂ ಇದೇ ಉತ್ತರನೇ. ಮರಳುಗಾಡಲ್ಲಿ ಎಲ್ಲಿ ತಗೊಂಬತ್ತಾರೆ ಮರನ? ಮರ ತಗೊಂಬಂದು ಎಲ್ಲಿ ಸುಡ್ತಾರೆ? ಮರನೇ ಇಲ್ವಲ್ಲ ಅಲ್ಲಿ, ನೆರಳು ಕುತ್ಕೊಳ್ಳೋಕ್ಕೂ ಮರ ಇಲ್ಲ ಅಂತಂದಮೇಲೆ ಪಾಪ ಒಬ್ಬ ಸತ್ತರೆ ಸುಮಾರು ಒಂದು ಮುನ್ನೂರು ಕೆ ಜಿ ಐನೂರು ಕೆ ಜಿ ಮರಗಳು ಬೇಕು. ಐನೂರು ಕೆ ಜಿ ಮರ ಎಲ್ಲಿಂದ ತರ್ತಾರೆ? ಅದಕ್ಕೋಸ್ಕರ ಮರಳುಗಾಡಿನಲ್ಲಿ ಮಣ್ಣು ತೆಗೆದ್ಬಿಡೋರು, ಹಾಕ್ಬಿಡೋರು, ಮುಚ್ಚಿಬಿಡೋರು ಅಷ್ಟೇ. ಆದರೆ ಇಲ್ಲಿ ನಮ್ಮ ಭಾರತದಲ್ಲಿ ಕೆಲವೊಂದು ಪ್ರಾಂತ್ಯಗಳಲ್ಲಿ ಸತ್ತರೆ ಅವರನ್ನು ಮರದಲ್ಲಿ ಉಳ್ತಾರೆ. ಈಗ ಅಂಬರೀಷಣ್ಣ ತೀರೋದಾಗ ಐನೂರು ಕೆ ಜಿ ಗಂಧದ ಮರದಲ್ಲಿ ಸುಟ್ಟಿರೋದು. ಮಹಾತ್ಮರು, ಪುಣ್ಯಾತ್ಮರು, ರಾಜರ ವಂಶದವರು ಅವರು ಅಂಬರೀಷು. ಆದ್ದರಿಂದ ನೋಡಿ ಐನೂರು ಕೆ ಜಿ ಗಂಧದ ಮರದಲ್ಲಿ ಆತನನ್ನು ಬರ್ನ್ ಮಾಡಿದ್ರು.
ಯಾಕೆ ಒಂದು ಕೆ ಜಿ ಮರ ತಗೊಳ್ಳೋದಕ್ಕೆ ಯೋಗ್ಯತೆ ಇಲ್ಲ ಒಬ್ಬರು ಬಡವ್ರಿಗೆ, ಅಂಥದ್ರಲ್ಲಿ ಐನೂರು ಕೆ ಜಿ ಮರವನ್ನು ಅವ್ರು ಹಾಕಿ ಅವರ ಅಂತಿಮ ಕ್ರಿಯೆಯನ್ನು ಮಾಡಿದ್ರು. ಸೊ ಯಾಕೆಂದರೆ ಇದು ಸಮೃದ್ಧವಾದಂತಹ ರಾಷ್ಟ್ರ. ಅದೇ ರೀತಿಯೇ ಇನ್ನು ವೆಜ್ಜು ನಾನ್ ವೆಜ್ ಅನ್ನೋದು ನಿಮ್ಮ ನಿಮ್ಮ ವೈಯಕ್ತಿಕವಾದ ವಿಚಾರ. ಅದು ತಿನ್ನೋದ್ರಿಂದ ಹಿಂಗಾಗುತ್ತೆ ಅಥವಾ ತಿಂದೇ ಇರೋದ್ರಿಂದ ಹಿಂಗಾಗುತ್ತೆ. ಕೆಲವರು ತಿನ್ನಬಾರ್ದು ಅಂತ ಹೇಳ್ತಾರೆ. ಯಾಕೆ ಅಂದರೆ ಅವರು ಇಂತಿಂಥ ಕಾರಣಗಳಿಗೋಸ್ಕರ ತಿನ್ನಬಾರ್ದು ಅಂತ ಅವರು ರಿಜೆಕ್ಟ್ ಮಾಡ್ತಾರೆ ಒಂದು ಹತ್ತು ಕಾರಣಗಳಿಂದ. ಮತ್ತೆ ಕೆಲವರು ತಿನ್ನಬಹುದು ಅಂತಾರೆ. ಇವ್ರು ಯಾಕೆ ತಿನ್ನಬಹುದು ಅಂತಾರೆ ಅಂತಂದರೆ ಇವ್ರಿಗೂ ಒಂದು ಹತ್ತು ಕಾರಣಗಳು ಇದಕ್ಕೆ ಇದಕ್ಕೆ ಇದಕ್ಕೆಲ್ಲ ತಿನ್ನಬಹುದು ಅಂತ ಇವ್ರು ಹೇಳ್ತಾರೆ. ಜಿಮ್ಮರ್ ಹೇಳ್ತಾರೆ ಇಲ್ಲ ಪ್ರೋಟೀನ್ ಬೇಕು ಅದಕ್ಕೆ ಅಂತ. ವೆಜಿಟೇರಿಯನ್ ಜಿಮ್ಮರ್ ಎಷ್ಟು ಜನ ಬೇಕು ಹೇಳಿ ತೋರಿಸ್ತೀನಿ ನಾನು. ಅದ್ಭುತವಾಗಿದ್ದಾರೆ. ಮಿಲ್ಟ್ರಿಲಿ ಕಂಪಲ್ಸರಿ ಡ್ರಿಂಕ್ ಮಾಡಬೇಕು, ನಾನ್ ವೆಜ್ ತಿನ್ನಬೇಕು. ಬಟ್ ಡ್ರಿಂಕು ಮಾಡಲ್ಲ, ನಾನ್ ವೆಜ್ ತಿನ್ನಲ್ಲ. ಮಿಲ್ಟ್ರಿಲಿ ಇದ್ದಾರೆ ಸುಮಾರು ಜನ, ಸಾಕಷ್ಟು ಜನ ಇದ್ದಾರೆ. ಅಂದರೆ anything is possible, everything is possible when you believe in yourself. So ನಿಮ್ಮ ನಿಮ್ಮ ಮೇಲೆ ನಿಮಗೆ ಆತ್ಮವಿಶ್ವಾಸ ಇದ್ದರೆ ಏನು ಬೇಕಾದ್ರೂ ಮಾಡ್ಬೋದು. ಇದು ಸಹಜವಾಗಿ ಹೇಳುವಂಥದ್ದು. ಮತ್ತೊಂದು ನಿಮಗೆ ರಹಸ್ಯವನ್ನು ತಿಳಿಸ್ತೀನಿ. ಏನು ಅಂದರೆ, ಕೆಲವೊಂದು ಮನಸ್ಸು ರಿಜೆಕ್ಟ್ ಮಾಡುತ್ತೆ, ಮತ್ತು ಕೆಲವೊಂದು ದೇಹ ರಿಜೆಕ್ಟ್ ಮಾಡುತ್ತೆ. ದಯಮಾಡಿ ದೇಹ ರಿಜೆಕ್ಟ್ ಮಾಡೋದನ್ನು ಎಲ್ಲರೂ ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಮನಸ್ಸು ರಿಜೆಕ್ಟ್ ಮಾಡ್ಬೋದು ಅಥವಾ ಮತ್ತೆ ಸ್ವೀಕರಿಸ್ಬೋದು. ಅದಕ್ಕೆ ಅದೊಂಥರ ತಲೆಕೆಟ್ಟು ಕೋತಿ ಇದ್ದಂಗೆ ಮನಸ್ಸು. ಅದಕ್ಕೋಸ್ಕರ ಮನಸ್ಸಿನ ಮಾತುಗಳನ್ನು ಕೇಳಬೇಡಿ, ಬಟ್ ದೇಹದ ಮಾತು ಕೇಳಿ. ನನಗೆ ನಿಮಗೆಲ್ಲರಿಗೂ ಹೊಸಬ್ರು ಇದ್ದೀರ, ಮತ್ತೆ ಹೇಳ್ಬಿಡ್ತೀನಿ. ಚಿಕ್ಕದ್ರಲ್ಲಿ, ಚಿಕ್ಕ ಅಂದರೆ ಒಂದು ಹದಿನೇಳು ಹದಿನೆಂಟು ವರ್ಷದಲ್ಲಿ ಚಾಲೆಂಜ್ ಕಟ್ಬಿಟ್ಟು ಹದಿನಾರು ಒಬ್ಬಿಟ್ಟು ತಿಂದಿದ್ದೆ ಯುಗಾದಿ ಹಬ್ಬದ ದಿವಸ. ಹದಿನಾರು ಒಬ್ಬಿಟ್ಟು. ನನ್ನ ಬ ನಮ್ಮ ಪಕ್ಕದಲ್ಲಿ ಇನ್ನೊಬ್ಬರು ರೂಪೇಶಣ್ಣ ಅಂತಿದ್ರು, ಅವರು ಹತ್ತೊಂಬತ್ತು ಒಬ್ಬಿಟ್ಟು ತಿಂದರು. ಹದಿನೇಳನೇ ತಿನ್ನೋಕ್ಕಾಗಿಲ್ಲ, ವಾಮಿಟ್ ಬಂದಂಗೆ ಆಯ್ತು, ಎದ್ದುಬಿಟ್ಟೆ. ಅದೇ ಫಸ್ಟು ಅದೇ ಲಾಸ್ಟ್. ಅದಾದಮೇಲೆ ಮತ್ತೆ ಸುಮಾರು ಸಲ ತಿನ್ನಕ್ಕೆ ಟ್ರೈ ಮಾಡಿದ್ರೆ ಹದಿನಾಲ್ಕಾಯಿತು, ತಿನ್ನೋಕ್ಕಾಗಲ್ಲ. ಆದರೆ ಈಗ ನನಗೆ ಒಂದು ತಿನ್ಬೋದು ಅಷ್ಟೇ. ಒಂದ್ರ ಮೇಲೆ ಏನಾದರೂ ಒಂದು ಬೈಟ್ ಕಿತ್ಕೊಂಡು ತಿಂದ್ರೂ ವಾಮಿಟ್ ಬಂದಂಗೆಲ್ಲ ವಾಮಿಟ್ ಬಂದೇ ಬಿಡ್ತದೆ. ಈಗ ಬಾಡಿ ಅಕ್ಸೆಪ್ಟ್ ಮಾಡಲ್ಲ. ಒಂದು ಕಾಲು ಕೆ ಜಿ ಸ್ವೀಟ್ ತಿಂತಾಯಿದ್ದೆ ಚಾಲೆಂಜ್ ಕಟ್ಬಿಟ್ಟು, ಸುಮಾರು ಎರಡೂವರೆ ಸಾವಿರ ದುಡ್ಡಿಗೆ ಚಾಲೆಂಜ್ ಕಟ್ಬಿಟ್ಟು ಒಂದು ಕಾಲು ಕೆ ಜಿ ಸ್ವೀಟ್ ತಿಂದಿದ್ದೀನಿ. ಅಂದರೆ ಕಾಲು ಕೆ ಜಿ, ಕಾಲು ಕೆ ಜಿ, ಅರ್ಧ ಕೆ ಜಿ, ಮತ್ತು ಕಾಲು ಕೆ ಜಿ. ಸೊ ಈಗ ಒಂದು ಲಡ್ಡು ತಿನ್ಬೋದು. ನಂಗೆ ತಿರುಪತಿ ಲಡ್ಡು ಅಂದರೆ ಬಹಳ ಇಷ್ಟ. ಸೊ ಒಂದು ಲಡ್ಡು ಪೂರ್ತಿ ಒಬ್ಬನೇ ತಿಂತಾಯಿದ್ದೆ. ಈಗ ನಿಜವಾಗ್ಲೂ ಅಷ್ಟು ತಿನ್ನೋಕ್ಕಾಗಲ್ಲ. ಆ ಒಂದು ಲಡ್ಡುಲಿ ನಾಲ್ಕು ಭಾಗ ಮಾಡಿ, ಆ ಲಡ್ಡು ಸೈಜು ಕಡಿಮೆ ಆಗಿದೆ, ಬಟ್ ಅಷ್ಟು ತಿನ್ನೋಕ್ಕಾಗಲ್ಲ, ಒಂದು ಕಾಲು ಭಾಗ ತಿನ್ಬೋದು. ಯಾಕೆ ಅಂದರೆ ಬಾಡಿ ರಿಜೆಕ್ಟ್ ಮಾಡ್ತಾ ಇದೆ, ಮೈಂಡೆಲ್ಲ ಈಗಲೂ ತಿನ್ನೋಕೆ ಆಸೆ, ಪೂರ್ತಿ ಒಂದು ಲಡ್ಡು ತಿನ್ನಬೇಕು ಅಂತ ಆಸೆ. ಚಿಕ್ಕದ್ರಲ್ಲಿ ಯಾರಾದರೂ ದೇವಸ್ಥಾನಕ್ಕೆ ಹೋಗಿ ಈ ಥರ ಬಾಳೆಹಣ್ಣು ಮೂರು ಕೊಟ್ಬಿಟ್ರೆ ನಾನು ತಗೋತಾ ಇರಲಿಲ್ಲ. ಪೂರ್ತಿ ಬಾಳೆಹಣ್ಣು ಕೊಟ್ಟರೆ ತಗೋತೀನಿಲ್ಲ ಅಂತ ತಗೊಳ್ಳಲ್ಲ ಹೋಗಿ ಅಂತ ಇದ್ದೆ. ಫುಲ್ ಬಾಳೆಹಣ್ಣು ಕೊಡಿ ಅಂತ. ಅದೇ ಥರ ಲಡ್ಡುನೂ ಅಷ್ಟೇ, ಪೂರ್ತಿ ಕೊಡಿ, ನಂಗೆ ಯಾಕೆ ಸ್ವಲ್ಪ ಕೊಡ್ತೀರಾ ಅಂತ. ಬಟ್ ಈಗ ಪೂರ್ತಿ ಕೊಡ್ತಾರೆ ಎಲ್ಲ, ಗುರುಜಿ ನಾನು ತಿರುಪತಿಗೆ ಹೋಗಿದ್ದೆ ತಗೊಳ್ಳಿ ಅಂತ, ಬಟ್ ತಿನ್ನೋಕ್ಕಾಗಲ್ಲ. ಆದರೂ ಒಂದು ದಿನ ಸ್ವಲ್ಪ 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 ಒಂದು ಐದು ದಿವಸ ಆರು ದಿವಸ ಒಂದು ವಾರಕ್ಕೆ ಒಂದು ಲಡ್ಡು ಮುಗಿಸ್ಬಿಡ್ತೀನಿ. ಮನೇಲಿ ಯಾರು ಅಷ್ಟು ಇಷ್ಟಪಡಲ್ಲ, ನನಗಿಷ್ಟ. ನಾನು ಯಾವುದೇ ದೇವ್ರ ಪ್ರಸಾದಗಳನ್ನು ರಿಜೆಕ್ಟ್ ಮಾಡೋದಕ್ಕೆ ಸಾಧ್ಯವೇ ಇಲ್ಲ, ಮಾಡಿಲ್ಲ, ಮಾಡೋದೂ ಇಲ್ಲ. ನಾನು ಬಂದಿದ್ದನ್ನೆಲ್ಲವನ್ನು ನಿಧಾನಕ್ಕಾದರೂ ಪರವಾಗಿಲ್ಲ ಇಟ್ಕೊಂಡು ತಿಂತೀನಿ. ಸೊ ಆದ್ದರಿಂದ ಕೆಲವೊಂದು ದೇಹ ರಿಜೆಕ್ಟ್ ಮಾಡುತ್ತೆ, ಅದನ್ನು ನೀವು ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಇನ್ನೊಂದು ಉದಾಹರಣೆ ಕೊಟ್ಬಿಡ್ತೀನಿ. ನಮ್ಮ ಅಕ್ಕನ ಮಗಳು ಬೆಳ್ಳುಳ್ಳಿ ತಿನ್ನಲ್ಲ. ಬೆಳ್ಳುಳ್ಳಿ ಅಂದರೆ ಅವಳು ಬಾಯಲ್ಲಿ ಹೇಳಿದ್ರೆ ಸಾಕು ಅಂತಾಳೆ. ಅದು ಚಿಕ್ಕದ್ರಿಂದ ಬೆಳ್ಳುಳ್ಳಿ ಸ್ಮೆಲ್ ಆಗಲ್ಲ. ಅಕಸ್ಮಾತ್ ಅನ್ನದಲ್ಲಿ ಅವಳಿಗೆ ರುಬ್ಬಿಟ್ಟು ಹಾಕಿದ್ರೆ ಏನೋ ತಿನ್ಬಿಡ್ತಾಳೆ, ಸ್ಮೆಲ್ಗಿಲ್ ಬಂತು ಅಂದರೆ ಬಿಟ್ಬಿಡ್ತಾಳೆ, ಅನ್ನ ತಿನ್ನಲ್ಲ. ಅದು ಆಗ. ಈಗ ಮದುವೆಯಾಗಿ ಒಂದು ಮಗು ಆಯಿತು, ಅವ್ರ ಅಮ್ಮನ ಕೈಲಿ ಬೆಳ್ಳುಳ್ಳಿ ತುಪ್ಪದಲ್ಲಿ ಉರಿಸ್ಕೊಂಡು ತಿಂತಾಳೆ. ಯಾಕೆ ಅಂದರೆ ಒಂದು ದಿನ ಬೆಳ್ಳುಳ್ಳಿ ಬಾಡಿ ರಿಜೆಕ್ಟ್ ಮಾಡ್ತಾ ಇತ್ತು, ಈಗ ಬಾಡಿ ಅಕ್ಸೆಪ್ಟ್ ಮಾಡ್ತಾ ಇದೆ. ಕೆಲವ್ರು ಮೊಸರು ತಿನ್ನಲ್ಲ, ಆದರೆ ಈಗ ತಿಂತಾರೆ. ಇವಾಗ ಮೊಸರು ತಿಂತಾಯಿದ್ರು, ಈಗ ತಿನ್ನಲ್ಲ. ಏ ಅವ್ನು ಬದಲಾಗ್ಬಿಟ್ಟು ಅವ್ನು ಬದಲಾಗಿಲ್ಲ. ಶರೀರ ಕೆಲವೊಂದನ್ನು ರಿಜೆಕ್ಟ್ ಮಾಡ್ತಾ ಹೋಗ್ತಾ ಇರುತ್ತೆ. ಕಾಲ ಕಳೆದಂತೆಲ್ಲ ವಯಸ್ಸಾಗ್ತಾ ಐದೈದು ವರ್ಷಕ್ಕೆ, ಪ್ರತಿ ಏಳು ವರ್ಷಕ್ಕೊಮ್ಮೆ ನಮ್ಮ ಬಾಡಿಲಿರೋ ಎಲ್ಲ ಬ್ಲಡ್ ಸೆಲ್ಸ್ಗಳು ಹಳೇದೆಲ್ಲ ಸತ್ತೋಗಿ ಹೊಸದು ಉದ್ಭವ ಆಗುತ್ತೆ, ಉತ್ಪತ್ತಿ ಆಗುತ್ತೆ. ಆದ್ದರಿಂದ ಏಳು ವರ್ಷ ಅದರೊಂದು ಮಹತ್ವ. ಏಳು, ಹದಿನಾಲ್ಕು, ಇಪ್ಪತ್ತೊಂದು. ಏಳು ವರ್ಷ ಅದು ಬಾಲ್ಯ ಮುಗೀತು. ಹದಿನಾಲ್ಕು ವರ್ಷ ಹೆಣ್ಣು ಋತುಮತಿ ಆಗ್ತಾಳೆ, ಗಂಡು ಕೂಡ ದೊಡ್ಡವನಾಗ್ತಾನೆ, ಗಡ್ಡ ಮೀಸೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇಪ್ಪತ್ತೊಂದು ವರ್ಷ ಎಜುಕೇಷನ್ ಮುಗೀತು, ಇನ್ನು ಪ್ರೀತಿ ಪ್ರಣಯ ಕಾಮ ಅಂದರೆ ಮದುವೆಗೆ ರೆಡಿ ಆಗ್ತಾನೆ. ಇಪ್ಪತ್ತೆಂಟು ವರ್ಷ ಸೊ ಕೆಲಸ ಕಲ್ತು ಎಕ್ಸ್ಪೀರಿಯನ್ಸ್ ಆಗಿರ್ತಾನೆ, ವ್ಯಾಪಾರ ಮಾಡ್ತಾನೆ. ಸೊ ಮೂವತ್ತೈದು ವರ್ಷ ಸೊ ಸ್ಥಾನಮಾನ ಗಳಿಸುವಂಥದ್ದು. ಅದೇ ಥರ ಏಳು ವರ್ಷದ್ದು ಪ್ರತಿಯೊಂದು ಅದ್ಭುತವಾದಂತಹ ಮಹತ್ವ ಇದೆ ಪ್ರತಿ ಏಳು ವರ್ಷ. ಆ ಏಳು ವರ್ಷಕ್ಕೆ ಕೆಲವೊಂದು ಬಾಡಿ ರಿಜೆಕ್ಟ್ ಮಾಡ್ತಾ ಬರ್ತಾ ಇರ್ತದೆ, ಅಥವಾ ಕೆಲವೊಂದನ್ನು ಅಕ್ಸೆಪ್ಟ್ ಮಾಡ್ತಾ ಬರ್ತಾ ಇರ್ತದೆ. ಆದ್ದರಿಂದ ನಾನ್ ವೆಜ್ ವಿಚಾರದಲ್ಲಿ ಖಂಡಿತವಾಗ್ಲೂ ಯಾವುದೇ ರೀತಿ ಸಿದ್ಧಾಂತಗಳಿಲ್ಲ. ನೀವು ತಿಂದ್ರೂ ಸಿದ್ಧಾಂತಗಳಿದೆ, ತಿಂದೇ ಇದ್ರೂ ಸಿದ್ಧಾಂತಗಳಿದೆ. ಯಾರ್ಯಾರು ನೀವು ತಿಂತೀರಾ ಬಿಡ್ತೀರಾ ಆ ವಾದ ವಿವಾದಗಳನ್ನೆಲ್ಲ ಬಿಟ್ಬಿಡಿ, ಅದರಿಂದ ನಯಾ ಪೈಸದ ಉಪಯೋಗ ಇಲ್ಲ. ನಿಮ್ಮ ಬಾಡಿ ಅದನ್ನು ಸಪೋರ್ಟ್ ಮಾಡ್ತಾ ಇದೆಯಾ ತಿನ್ನಿ, ಸಪೋರ್ಟ್ ಮಾಡ್ತಾ ಇಲ್ಲ ಬಿಟ್ಬಿಡಿ. ಆದರೆ ಅದಕ್ಕೆ ಯಾವುದೇ ರೀತಿ ಸೀಲೊತ್ತುವಂಥ ಅವಶ್ಯಕತೆಗಳು, ನನ್ನ ವೈಯಕ್ತಿಕ ಅಭಿಪ್ರಾಯ, ಸೀಲೊತ್ತುವಂಥದ್ದು ಅವಶ್ಯಕತೆಗಳಿಲ್ಲ. ಓಕೆ.